ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ನಿಯಮವನ್ನ ನಿಮ್ಗೆ ತೋರಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದರಲ್ಲಿದೆ, ಈಗಾಗಲೇ ಗಣ್ಯ ಅತಿಥಿಗಳ ಹೆಸರು ಕೊಡಬೇಕು, ಅವರ ವಿಳಾಸ ಕೊಡಬೇಕು, ಅವರ ಮೊಬೈಲ್ ಸಂಖ್ಯೆ ಕೊಡಬೇಕು ಅಂತ ಹೇಳುವಂಥದ್ದು ಕೇಳ್ತಾ ಇದ್ದೇನೆ. ನಾನಿವತ್ತು ಅದರ ಒಟ್ಟಿಗೆ ಇನ್ನೊಂದು ಮಾತನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಒಂದು ಗಣೇಶೋತ್ಸವದ ಕೊನೆಯ ವಿಸರ್ಜನೆಯ ಶೋಭಾಯಾತ್ರೆಯಲ್ಲಿ ಹಲವಾರು ಟ್ಯಾಬ್ಲೋಗಳೊಂದಿಗೆ ಶೋಭಾಯಾತ್ರೆ ಹೋಗುವುದನ್ನು ನಾವು ಕಾಣ್ತೇವೆ. ಆ ಶೋಭಾಯಾತ್ರೆಯಲ್ಲಿ ಭಾಗವಹಿಸುವಂತ ಟ್ಯಾಬ್ಲೋಗಳು ಯಾವೆಲ್ಲ ಟ್ಯಾಬ್ಲೋಗಳು ಭಾಗವಹಿಸ್ತವೆ ಅಂತೇಳಿ ಅದು ಬೇರೆ ಬೇರೆ ಸಣ್ಣ ಸಣ್ಣ ಸಂಘ ಸಂಸ್ಥೆಯವರು ಆ ಟ್ಯಾಬ್ಲೋವನ್ನ ನಿಗದಿ ಮಾಡಿ ಆ ಟ್ಯಾಬ್ಲೋವನ್ನ ಶೋಭಾಯಾತ್ರೆಯಲ್ಲಿ ಜೋಡಿಸಿಕೊಳ್ಳುವಂಥದ್ದು. ಇವತ್ತು ಆ ಟ್ಯಾಬ್ಲೋ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ಎಲ್ಲೆಲ್ಲಿಂದಲೋ ಆ ಸಂಘ ಸಂಸ್ಥೆಯವರು ತಂದು ಈ ಗಣೇಶೋತ್ಸವ ಸಮಿತಿಯವರ ಶೋಭಾಯಾತ್ರೆಯಲ್ಲಿ ಜೋಡಿಸಿಕೊಳ್ಳುವಂಥದ್ದನ್ನ ನಾವು ಕಾಣ್ತಾ ಇರುವಂತಹ ಸಂದರ್ಭದಲ್ಲಿ, ಗಣೇಶೋತ್ಸವ ಸಮಿತಿಗೆ ಅನುಮತಿಯನ್ನ ಪಡ್ಕೊಳ್ಳುವಂತ ಸಂದರ್ಭದಲ್ಲಿ ಯಾವ ಟ್ಯಾಬ್ಲೋಗಳು ಬರ್ತವೆ, ಆ ಟ್ಯಾಬ್ಲೋಗಳು ತರುವಂತವರು ಯಾರು, ಆ ಟ್ಯಾಬ್ಲೋಗಳು ಎಷ್ಟು ಜನ ಇರ್ತಾರೆ, ಆ ಟ್ಯಾಬ್ಲೋದಲ್ಲಿ ಆ ವಾಹನದ ಟ್ಯಾಬ್ಲೋದ ದಾಖಲೆಗಳು, ಇನ್ಶೂರೆನ್ಸ್ಗಳು, ಅದರಲ್ಲಿ ಬರುವಂತ ಡ್ರೈವರ್ ಯಾರು, ಆ ಡ್ರೈವರ್ ಅವನ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೊಡುದು ಮತ್ತು ಈ ಟ್ಯಾಬ್ಲೋ ಕಾಂಟ್ರಾಕ್ಟ್ ಅನ್ನ ಪಡ್ಕೊಂಡವರು ಅವರು ಆ ಶೋಭಾಯಾತ್ರೆ ನಡೆಯುವಂತಹ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಬಂದು ಆ ಎಲ್ಲಾ ದಾಖಲೆಗಳನ್ನು ಕೊಟ್ಟು ಅವನೊಂದು ಅಫಿದಾವತ್ ರೀತಿಯಲ್ಲಿ ಕೊಡಬೇಕಾದಂತ ಆದೇಶದ ರೀತಿಯಲ್ಲಿ ಇವತ್ತು ಆ ಸಮಿತಿಯವರು ಹೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಕೊನೆಯದಾಗಿ ಒಂದು ಚಲನನ್ನ ಕಟ್ಟುವಂಥದ್ದು, ಅದಕ್ಕೆ ಒಂದು ಇದು ಕಟ್ಟುವುದಿತ್ತು. ಪ್ರಾರಂಭದಲ್ಲೇ 500 ರೂಪಾಯಿ ಕಟ್ಟಬೇಕು ಅಂತ ಹೇಳೋದು ಹೇಳ್ತಾರೆ. ಮತ್ತೆ ಅನುಮತಿ ಸಿಕ್ಕಿದ ತಕ್ಷಣ ಪುನರಪಿ ಕಟ್ಟುವುದಂತ ಉಂಟು. ಹಾಗಾಗಿ ಈ 500 ರೂಪಾಯಿ ಈ ಹಿಂದೆ ಇಲ್ಲದ್ದು ಇವತ್ತು ಬಂತಲ್ವೋ? ಕಾಂಗ್ರೆಸ್ಸಿಗರು ಇದನ್ನು ತಿಳ್ಕೊಳ್ಬೇಕಲ್ವೋ? ಇದು ನಿಮ್ಗೆ ತಿಳ್ಕೊಳ್ಳಿಕ್ ಗೊತ್ತಿಲ್ಲ, ಇದು ನಿಮ್ಗೆ ಸಿಕ್ಕಿಲ್ಲ ಅಂತ ಹೇಳುವಾಗ ಇದನ್ನ ತಿಳ್ಕೊಳ್ಳುವಂತ ಪ್ರಯತ್ನಗಳು ಮಾಡದೆ ಶಾಸಕರ ಬಗ್ಗೆ ಮತ್ಯಾರ ಬಗ್ಗೆ ಮಾತನಾಡುವಂತ ಮಾನಸಿಕತೆ ಬಿಡಿ, ತಪ್ಪನ್ನ ಸರಿಪಡಿಸಿಕೊಳ್ಳಿ. ಇವತ್ತು ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಬೇಡಿ. ಗಣಪತಿ ಪ್ರತಿಯೊಂದು ಹಿಂದೂಗಳ ನಮ್ಮ ದೇವರು. ಹಾಗಾಗಿ ಅಂತ ಗಣಪತಿಗೆ ನಾವು ಹಿಂದೂಗಳಾಗಿ ಕಾಂಗ್ರೆಸ್ನವರು ಈ ರೀತಿ ಮಾಡಿದನ್ನ ನೀವು ಕಾಂಗ್ರೆಸ್ಸಿಗರಾಗಿ ಹಿಂದೂಗಳಾಗಿ ಸಮರ್ಥಿಸಿಕೊಳ್ಳಿಕ್ಕೆ ಹೋಗಬೇಡಿ. ದಯವಿಟ್ಟು ಇನ್ನಾದ್ರೂ ಇದಕ್ಕೆ ಸರಿಪಡಿಸಿಕೊಳ್ಳಿ. ಇದರ ಒಟ್ಟಿಗೆ ಇನ್ನೊಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ.
ಇವತ್ತು ಶಾಸಕರು ಹಾಗೆ ಮಾಡಿದ್ರು, ಮಾತಾಡಿದ್ರು ಅಂತೇಳಿ ಕೆಲವರು ಹೇಳಿದ್ರು. ಕಳೆದ ನೂರಾರು ವರ್ಷಗಳಿಂದ ಇಡೀ ಭಾರತದಲ್ಲಿ, ಇಡೀ ಕರ್ನಾಟಕದಲ್ಲಿ, ಕರಾವಳಿ ಕರ್ನಾಟಕದಲ್ಲಿ ಸ್ವತಂತ್ರದ ಒಂದು ಕಿಚ್ಚನ್ನು ಹೆಚ್ಚಿಸಿಕೊಳ್ಳುವ ದೃಷ್ಟಿಯಲ್ಲಿ ಬಾಲಗಂಗಾಧರ ತಿಲಕ್ ಅವರು ಈ ಸಾರ್ವಜನಿಕ ಗಣೇಶೋತ್ಸವನ್ನ ಇವತ್ತು ಬಹಳ ಭಕ್ತಿಯಲ್ಲಿ ಮಾಡಿಕೊಂಡು ಆ ಸ್ವತಂತ್ರೋತ್ಸವದ ಕಿಚ್ಚಿನಲ್ಲಿ ನೂರಾರು ಸಾವಿರ ಜನಕ್ಕೆ ಗಣೇಶೋತ್ಸವ ಹುಟ್ಟಿಕೊಂಡರು. ಆ ಗಣೇಶನ ಪೂಜೆ ಆದ ನಂತರ, ಆ ಉತ್ಸವದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಲ್ಲಿ ಪೂಜೆ ಆದ ನಂತರ ಅಲ್ಲಿ ಪ್ರಸಾದ ವಿತರಣೆಯನ್ನು ಮಾಡ್ತಾರೆ. ಆ ಪ್ರಸಾದ ವಿತರಣೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಭಜಕರು ಆ ಒಂದು ಕಾರ್ಯಕ್ರಮದಲ್ಲಿ ಪೂಜೆ ಆದ ನಂತರ ಆ ದೇವರ ಗಣಪನ ಪ್ರಸಾದವನ್ನ ಸ್ವೀಕರಿಸಿಕೊಂಡು ಅವರು ತಮ್ಮ ತಮ್ಮ ಮನೆಗೆ ತೆರಳುತ್ತಾರೆ. ಇವತ್ತು ಆ ಪ್ರಸಾದವನ್ನ ಗಣೇಶೋತ್ಸವ ಸಮಿತಿಯ ಕಡೆಯಿಂದ ಅದನ್ನ ವಿತರಿಸುವ ಸಂದರ್ಭದಲ್ಲಿ ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆ FSSAI ಇಂದ ಸರ್ಟಿಫಿಕೇಟ್ ಬೇಕು ಅಂತೇಳಿ ಗಣಪತಿ ಹಬ್ಬ ಪ್ರಾರಂಭ ಆಗುವ 2 ದಿವಸ ಮುಂಚಿತ ರಾಜ್ಯ ಸರ್ಕಾರ ಆದೇಶ ಹೊರಡಿಸಲ್ವ? ಈ ಆದೇಶ ಕಾಂಗ್ರೆಸ್ ನಾಯಕರಿಗೆ ಕಿವಿಗೆ ಕೇಳಿಲ್ವಾ? ಈ ಆದೇಶ ಕಾಂಗ್ರೆಸ್ ನಾಯಕರ ಕಣ್ಣಿಗೆ ಕಾಣಿಲ್ವಾ? ಪ್ರಸಾದವನ್ನ FSSI ಆಹಾರ ಸುರಕ್ಷತಾ ಇಲಾಖೆಯಿಂದ ಅದಕ್ಕೆ ಪರೀಕ್ಷೆ ಮಾಡಿ ಆ ಪ್ರಸಾದವನ್ನ ಕೊಡಬೇಕು ಅಂತ ಹೇಳಿದ್ರೆ ಕಳೆದ 75 ವರ್ಷಗಳಲ್ಲಿ, 100 ವರ್ಷಗಳಲ್ಲಿ ಗಣೇಶನ ಹಬ್ಬದ ಈ ಒಂದು ಪ್ರಸಾದವನ್ನು ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಯಾವುದೇ ಘಟನೆಗಳು ನಡೆಯದ ಸಂದರ್ಭದಲ್ಲಿ ಈ ರೀತಿಯ ಪ್ರಸಾದಕ್ಕೆ ಈ ರೀತಿಯ ಆಹಾರ ಸುರಕ್ಷತಾ ಇಲಾಖೆಯಿಂದ ಸರ್ಟಿಫಿಕೇಟ್ ಬೇಕು ಅಂತ ನೀವು ಕೇಳ್ತೀರಲ್ಲ, ಇದು ಹಿಂದೂ ವಿರೋಧಿ.